ಹಾಂ ಸರ್.
ನಮಸ್ಕಾರ ಸರ್, ತಮ್ಮ ಹೆಸರು, ಎಲ್ಲಿಂದ ಮಾತಾಡ್ತಿರೋದು, ಏನು ಪ್ರಾಬ್ಲಮ್ ಆಯಿತು?
ನಮಸ್ಕಾರ ಸರ್. ನನ್ನ ಹೆಸರು ಸೋಮಸುಂದರ್ ಅಂತ ಸರ್.
ಹ್ಞೂ
ನಮ್ಮ ಮಿಸಸ್ ಹೆಸರು ರುಕ್ಮಿಣಿ ಅಂತ ಸರ್.
ಹ್ಞೂ
ನಾವು ಧರ್ಮಸ್ಥಳ ಗುಂಪಿನಲ್ಲಿ ಸಾಲ ತಗೊಂಡಿದ್ದು.
ಹ್ಞೂ
ಒಂದು ಮುಕ್ಕಾಲು ಭಾಗ ಕಟ್ಟಿತ್ತು ನಾವು.
ಸರಿ.
ಆಮೇಲೆ ನಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಒಂದು ಲೋನ್ ತಗೊಳ್ಬೇಕಾಯಿತು.
ಹ್ಞೂ
ಸಾಲ ಕೇಳ್ದೋ ನಾವು ಇಷ್ಟು ಬೇಕು ಅಂತ.
ಹ್ಞೂ
ನಮಗೆ ಮೈಕ್ರೋ ಬಡ್ಜೆಟ್ ಅನ್ನೋದು ಮಾಡಿಸಿದ್ರು.
ಸರಿ.
ಆ ಮೈಕ್ರೋ ಬಡ್ಜೆಟ್ಟಿಗೆ ಇಂಟ್ರೆಸ್ಟ್ ಕಟ್ಟಿ ಕಟ್ಟಬೇಕಾಗಿತ್ತು.
ಹ್ಞೂ
ಆ ಮೈಕ್ರೋ ಬಡ್ಜೆಟನ್ನು ಪ್ರೀಮಿಯಮ್ಮ ಇಂಟ್ರೆಸ್ಟ್ ಕಟ್ಟಿ ಕಟ್ಟಬೇಕಾಗಿತ್ತು.
ಹ್ಞೂ ಹಾಂ
ಆ ಇಂಟ್ರೆಸ್ಟ್ ಕಟ್ಕೊಂಡು ನಾವು ನಮಗೆ ಅವಶ್ಯಕತೆ ಇರಲಿಲ್ಲ.
ಓಕೆ.
ಲೋನ್ ಎಕ್ಸ್ಟ್ರಾ ಸಿಗುತ್ತೆ, ವಾರ ವಾರ ಕಟ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ನಮಗೆ ಮಾಡಿಸಿದ್ರು.
ಸರಿ.
ಅದೇ ಇಂಟ್ರೆಸ್ಟ್ ಕಟ್ಟಿ ಕಟ್ಟೋ ಥರ ಆಗೋಯ್ತು.
ಹ್ಞೂ ಹ್ಞೂ
ನಾನು ಅದನ್ನು ನಾನು ಅದನ್ನು ಕ್ವಶನ್ ಮಾಡಿ ಕೇಳೋ ಹೊತ್ತಿಗೆ ಈ ಥರ ಈ ಥರ ಕಟ್ಟಿಸ್ತಾ ಇದ್ದಾರೆ, ಅದಕ್ಕೂ ಬಡ್ಡಿ ಹಾಕ್ತಾ ಇದ್ದಾರೆ ಅಂತ ಕೇಳೋ ಹೊತ್ತಿಗೆ ಅದು ನಮಗೆ ಗೊತ್ತಿಲ್ಲ, ಅದು ಅವ್ರ ಹತ್ರ ಕೇಳಿ ಇವ್ರ ಹತ್ರ ಕೇಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಫೀಸಲ್ಲಿ ಹೋಗಿ ಕೇಳಿ, ಅಲ್ಲಿ ಹೋಗಿ ಕೇಳಿ, ಇಲ್ಲಿ ಹೋಗಿ ಕೇಳಿ ಅನ್ನೋದು ಎಲ್ಲರ ಬಾಯಲ್ಲೂ ಬಂತು.
ಹ್ಞೂ ಹ್ಞೂ
ಸಂಘದವರು ಸಂಘದವ್ರ ಹತ್ರನೂ ಮಾತಾಡಿದೆ, ಮತ್ತು ಇಲ್ಲಿ ನಮ್ಮ ಕಲೆಕ್ಷನ್ಗೆ ಬರೋ ಲೇಡೀಸ್ ಹತ್ರನೂ ಮಾತಾಡಿದೆ, ಅವರೆಲ್ಲ ಅದೇ ಹೇಳಿದ್ರು.
ಏನಂತ?
ಅದು ನಮಗೆ ಗೊತ್ತಿಲ್ಲ, ಅದು ಅಲ್ಲಿ ಹೋಗಿ ಕೇಳಿ ಇಲ್ಲಿ ಹೋಗಿ ಕೇಳಿ.
ಆ್ಯಕ್ಚುಲಿ ಏನಾಯಿತು ಕರೆಕ್ಟಾಗಿ ಹೇಳಿಬಿಡಿ, ಏನಾಯಿತು?
ಅವತ್ತು ನಾನು ದುಡ್ಡು ಕಟ್ಟೋಕ್ಕಾಗೋದಿಲ್ಲ, ನಂದೇನಾಯ್ತು ಪೂರ್ತಿ ಕ್ಲಿಯರ್ ಮಾಡಿ ಅಂತ.
ಈಗ ನನಗೆ ವಿಡಿಯೋ ಕಳಿಸಿದ್ರಲ್ಲ ನೀವು, ಈಗ ನನಗೆ ವಿಡಿಯೋ ಕಳಿಸಿದ್ರಲ್ಲ, ಇದು ಯಾಕೆ ಗಲಾಟೆ ಮಾಡ್ತಾ ಇದ್ದಾರೆ?
ಹೌದು ಸರ್, ಹೌದು
ನಿಮ್ಮ ಅಂಗಡಿ, ನಿಮ್ದು ಅಂಗಡಿನ ಅದು?
ಹೌದು ಸರ್, ಅಂಗಡಿ ಅಂಗಡಿ
ಯಾಕೆ ಈ ಥರ ಗಲಾಟೆ ಮಾಡ್ತಾ ಇದ್ದಾರೆ? ಹೆಣ್ಮಕ್ಳು ಇದ್ದಾರೆ ಅಲ್ಲಿ, ಗಂಡಸರು ಇದ್ದಾರೆ, ಅದು ಯಾವುದು ಸೌಂಡ್ ಬರ್ತಾ ಇದೆ ಪಳ್ಳ ಅಂತ, ಅದೇನಿದು?
ಹೌದು ಸರ್. ಅದು ಸೋಡಾ ಬಾಟ್ಲಿಯಲ್ಲಿ ಹೊಡೆದಿರೋದು ಸರ್.
ಸೋಡಾ ಬಾಟ್ಲ ಹೊಡೆದಿರೋದು ಯಾಕೆ?
ಸೋಡಾ ಬಾಟ್ಲಿ ಸೋಡಾ ಬಾಟ್ಲಿಲಿ ಹೊಡೆದಿರೋದು, ನಾವು ದುಡ್ಡು ಕಟ್ಟಲಿಲ್ಲ ಅಂತ ಹೇಳಿ ಸೋಡಾ ಬಾಟ್ಲಿಲಿ ಹೊಡೆದಿರೋದು.
ಹಾಂ, ಯಾರು ಕಳಿಸಿರೋದು ಆ ಗುಂಡಗಳನ್ನ?
ಧರ್ಮಸ್ಥಳ ಸಂಘದವರು, ಧರ್ಮಸ್ಥಳ ಸಂಘದವರು.
ಅಲ್ಲ, ಧರ್ಮಸ್ಥಳ ಸಂಘದವರು ಕಳಿಸಿರೋದ ಅದು ಅವ್ರ ಹೆಸರಲ್ಲಿ ಇವ್ರು ಗುಂಡಾವರ್ತನೆ ಮಾಡ್ತಿರೋದ?
ಇವರು ಅವ್ರ ಹೆಸರಲ್ಲಿ ಇವ್ರು ಗುಂಡಾವರ್ತನೆ ಮಾಡ್ತಾ ಇರ್ಬೋದು, ಇಲ್ಲ ಅವರೇ ಕಳ್ಸಿರ್ಬೋದು, ಎರಡೂ ನಾವು ತಿಳ್ಕೊಬೇಕಾಗತ್ತೆ.
ಸರಿ, ಏನಾಯಿತು? ಆಯಿತು, ಈ ಇನ್ಸಿಡೆಂಟ್ ಯಾಕಾಯಿತು?
ನಾವು ನಾವು ದುಡ್ಡು ಕಟ್ಟಿಲ್ಲ ಅಂತ ಕೇಳಕ್ಕೆ ಅಂತ ಬಂದರು.
ಹ್ಞೂ
ನಾವು ದುಡ್ಡಿನ ಲೆಕ್ಕಾಚಾರ ನಾವು ಮಾತಾಡ್ತಾ ಇದ್ದು, ಮಾತಾಡ್ತಾ ಇದ್ದಾಗ ಏಕಾಏಕಿ ಅವರು ಹೊಡೆದಿದ್ದು.
ಹ್ಞೂ ಹ್ಞೂ
ನಾವು ನಮ್ದು ಏನಾಯ್ತೋ ಕ್ಲಿಯರ್ ಮಾಡಿ, ನಾವು ನಿಮ್ದು ಏನಾಯ್ತೋ ನಾವು ಕ್ಲಿಯರ್ ಮಾಡ್ತೀವಿ, ಕಟ್ಟಬೇಕಾದ್ರೆ ನಾವು ಎಕ್ಸ್ಟ್ರಾ ಕಟ್ತೀವಿ, ನಾವು ನಮ್ದು ಏನಾಯ್ತೋ ಪೂರ್ತಿ ಕ್ಲಿಯರ್ ಮಾಡಿ ಅಂತ ಹೇಳಿ ನಾವು ಪಟ್ಟು ಹಿಡಿತಾ ಕುಂತು.
ಹ್ಞೂ ಓ, ಅಂದರೆ ಲೆಕ್ಕ ಕೇಳಿದ್ರೆ ನೀವು?
ಅದಕ್ಕೆ ಹೌದು, ಲೆಕ್ಕ ಕೇಳೋ ಹೊತ್ತಿಗೆ ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು.
ಓಕೆ, ಎಷ್ಟು ಜನ ಬಂದಿರೋ ಅಲ್ಲಿ?
ಸುಮಾರು ಒಂದು ಐದು ಜನ ಬಂದಿದ್ರು.
ಯಾರು ಅವ್ರ ಹೆಸರುಗಳೆಲ್ಲ ಏನು?
ಒಂದು ಸುಮತಿ ಅಂತ, ಒಂದು ವಿಜಯ, ಎರಡು
ಸುಮತಿ, ಹಾಂ. ಹ್ಞೂ
ಸೇವಾ ಪ್ರತಿನಿಧಿಗಳು ದಿವ್ಯಾ,
ದಿವ್ಯಾ, ಹಾಂ.
ಮತ್ತು ಕುಸುಮ,
ಹ್ಞೂ.
ಮಂಜುನಾಥ್ ಅಂತ ಇನ್ನೊಬ್ಬ ಸಂಘದ ಸಂಘದ.
ಮಂಜುನಾಥ್ ಅಂತ ಇನ್ನೊಬ್ಬ. ಓಕೆ, ಈ ಮಂಜುನಾಥ್ ಅನ್ನೋನೇ ನಿಮಗೆ ಹೊಡೆದಿದ್ದು, ಹೊಡೆಯಕ್ಕೆ ಬಂದಿದ್ದು.
ಹೌದು ಹೌದು ಸರ್.
ಈ ನಾಲ್ಕು ಜನ ಹೆಣ್ಮಕ್ಳು ಏನು ಮಾಡ್ತಾಯಿದ್ರು?
ನಾಲ್ಕು ಜನ ಹೆಣ್ಮಕ್ಳು, ಅವರು ಇಬ್ಬರು ಸೇವಾ ಪ್ರತಿನಿಧಿಗಳು ಕೇಳ್ತಾ ಇದ್ರು ನಮ್ಮನ್ನ, ದುಡ್ಡು ಕೇಳ್ತಾ ಇದ್ರು.
ದುಡ್ಡು ಕೇಳ್ತಾ ಇದ್ರು. ಹಾಂ.
ಆಮೇಲೆ ಅವರೇ ಅವ್ರನ್ನ ದೂಡ್ಕೊಂಡು ಇದು ಮಾಡಿದ್ರು. ನಾವು ಒಳಗಡೆ ಇತ್ತು, ನಾವು ಒಳಗಡೆ ಮನೆ ಒಳಗಡೆ ಇತ್ತು, ಅಂಗಡಿ ಒಳಗಡೆ ನಾವು ನಾವಿಬ್ರು ಹಂಗೆ ಅಂಗಡಿ ಒಳಗಡೆ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಆ ಥರ ಗಲಾಟೆ ಮಾಡಿದ್ರು ಸರ್.
ಓಕೆ, ಎಷ್ಟು ಲಕ್ಷ ತೊಗೊಂಡಿದ್ದೀರಿ ನೀವು?
ನಾವು ಒಂದೂವರೆ ಲಕ್ಷ ತಗೊಂಡಿದ್ದೆ.
ಹ್ಞೂ
ನಾವು ಆಲ್ರೆಡಿ ಒಂದು ವರ್ಷದ ಮೇಲೆ ಏಳು ತಿಂಗಳಾಯ್ತು. ಒಂದು ಒಂದು ವಾರಕ್ಕೆ ಒಂದೂವರೆ ಸಾವಿರ ದುಡ್ಡು ಕಟ್ತಾ ಇತ್ತು ಸರ್.
ಹ್ಞೂ ಹ್ಞೂ. ಓಕೆ.
ಒಂದು ವಾರಕ್ಕೆ ಒಂದೂವರೆ ಸಾವಿರ.
ಹ್ಞೂ. ಈಗ ನೀವು ಕಟ್ಟಲ್ಲ ಅಂತ ಕೇಳಿದ್ದಕ್ಕ ಅಥವಾ ಲೆಕ್ಕ ಕೇಳಿದ್ದಕ್ಕ ಅಥವಾ ಜಾಸ್ತಿ
ಲೆಕ್ಕ ಕೇಳಿದ್ವು, ಲೆಕ್ಕ ಕೇಳಿದ್ವಲ್ಲ, ನಮ್ದು ಏನಿದೆಯೋ ಕ್ಲಿಯರ್ ಮಾಡಿ, ನಿಮ್ದು ಏನಿದೆಯೋ ತಗೊಳ್ಳಿ.
ಏನೇ ಲೆಕ್ಕ ಕೇಳಿದ್ರಿ?
ಅದೇ micro bond budget micro bond ವಿಷಯ ಕೇಳ್ದು, ಮೈಕ್ರೋ ಬಾಂಡ್ ಮೈಕ್ರೋ ಬಾಂಡ್ ಕಟ್ಟಿಸ್ಕೋತಾ ಇದ್ದೀರಾ, ನಮಗೆ ಸಾಲ ಕೊಡೋಕ್ಕಾಗೋದಿಲ್ಲ ಅಂದಮೇಲೆ ನಮ್ದು ಏನಿದೆಯೋ ಕ್ಲಿಯರ್ ಮಾಡಿ, ನಮ್ಗೆ ಅದು ಬೇಕಾಗಿಲ್ಲ ಅಂತ ನಾವು ಒಂದೇ ಮಾತು ಕೇಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ.
ಆ ಮೈಕ್ರೋ ಬಡ್ಜೆಟ್ ಬಾಂಡನ್ನು ವಿಚಾರ ಕೇಳಿದೆ ನಾವು.
ಓಕೆ, ಆ ವ ಆ ಬಾಟ್ಲು ಏನದು, ಆ ಸೋಡಾ ಬಾಟ್ಲು ನಿಮ್ಮ ಅಂಗಡಿ ಇದೆನಾ ಅದು?
ಹೌದು ಸರ್, ನಮ್ಮ ಅಂಗಡಿ ಮುಂದೆ ಇಡ್ತೀವಲ್ಲ ಸರ್, ಖಾಲಿ ಅದು ಬಾಟ್ಲಿ.
ಓಕೆ, ನೀವು ಅಂಗಡಿ ಇಟ್ಟಿದ್ದೀರಾ, ನೀವು ಸಾಲ ತಗೊಂಡಿದ್ರಿ, ಅಂಗಡಿನೂ ಕೂಡ ಇಟ್ಟಿದ್ದೀರಿ, ಕಟ್ತಾ ಇದ್ರಿ.
ಹಾಂ ಹೌದು ಹೌದು, ಅಂಗಡಿ.
ಅದ್ರ ಲೆಕ್ಕ ಕೇಳಿದ್ರು, ಲೆಕ್ಕ ಕೇಳಿದ್ದಕ್ಕೆ ನಾಲ್ಕು ಜನ ಹೆಣ್ಮಕ್ಳು ಕೂಡ ಜೊತೆನಲ್ಲಿದ್ದರು.
ಹೌದು,
ಲಾಸ್ಟು ಮಂಜುನಾಥ್ ಅನ್ನೋರು ನಿಮಗೆ ಬಾಟ್ಲಲ್ಲಿ ಹೊಡೆದ.
ಜೊತೆಯಲ್ಲಿ. ಹೌದು ಸರ್, ಹೌದು ಹೌದು.
ಹ್ಞೂ. ಸೇವಂತಿ, ವಿದ್ಯಾ, ಕುಸುಮ ಮತ್ತು ಇನ್ನೊಬ್ಬರು.
ಇನ್ನಿಬ್ಬರು ಸಂಘದ ಸದಸ್ಯರು.
ಓಕೆ, ಇವರೆಲ್ಲ ಜೊತೆಯಲ್ಲಿದ್ದರು. ಅಂದರೆ ಅಕಸ್ಮಾತ್ ನಿಮ್ಗೆ ಏನಾದರೂ ಬಿದ್ದು ಅಪಾಯ ಆಗಿದ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಹೌದು. ಹಂಗೂ ನಮ್ಮ ಮಿಸಸ್ಗೆ ಒಂದು ಸ್ವಲ್ಪ ಏಟಾಗಿತ್ತು ಸರ್. ಅವರು ಟ್ಯಾಬ್ಲೆಟ್ ತೊಗೊಂಡು ಇದು ಮಾಡಿಕೊಂಡ್ರು. ಅವರು ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಹೆಚ್ಚಿಗೆ ಅಭ್ಯಾಸ ಇಲ್ಲ.
ಹ್ಞೂ.
ಒಂದು ವಾರ ಒಂದು ವಾರ ಹದಿನೈದು ದಿವಸ ವನವಾಸ ಆಯಿತು ಸರ್ ನಮಗೆ.
ಓಕೆ, ಕಂಪ್ಲೇಂಟ್ ಮಾಡಿದ್ರಾ ಪೊಲೀಸ್ ಸ್ಟೇಷನ್ಗೆ?
ಕಂಪ್ಲೇಂಟ್ ಮಾಡಿತ್ತು. ಕಂಪ್ಲೇಂಟ್ ಮಾಡಿದಾಗ ಪೊಲೀಸ್ನವರು ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ರಾಜಿ ಮಾಡ್ಕೊಳ್ಳಿ ಅಂತ. ಹಾಗಾದರೆ ಪ್ರಾಣ ಹೋದ್ಮೇಲೆ ಬರ್ತಾರಾ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ?
ಅದೇ ಪೊಲೀಸ್ನವರು ರಾಜಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ.
ಯಾವ ಸ್ಟೇಷನ್ ಅದು?
ಅದು ಶಂಕರನಾರಾಯಣ ಸ್ಟೇಷನ್ನು ಸರ್.
ಯಾವ ಊರು ಬರುತ್ತೆ ಅದು
ಅದು ಇಲ್ಲಿ ಕುಂದಾಪುರ ತಾಲೂಕು ಶಂಕರನಾರಾಯಣ, ಉಡುಪಿ ಜಿಲ್ಲೆ, ಉಡುಪಿ ಜಿಲ್ಲೆ.
ಸ್ಟೇಷನ್ನು? ಓಕೆ, ಈಗಲೂ ನಿಮಗೆ ಬೆದರಿಕೆ ಇದೆಯಾ ಅವರಿಂದ? ಭಯ ಇದೆಯಾ?
ಈಗ ಏನು ಬಂದಿಲ್ಲ ಈಗ.
ಓಕೆ, ಆಯಿತು.
ಈಗ ನೀವು ಮಧ್ಯದಲ್ಲಿ ಗಲಾಟೆ.
ಅಲ್ಲಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ಇದನ್ನು ತರ್ತೀನಿ. ಈ ಥರ ಸಂಘದವರು ಬಂದರು, ಬಲವಂತವಾಗಿ ಹಣ ಕಟ್ಟಿಸ್ಕೊಳ್ಳೋಕ್ಕೆ ಬಂದರು.
ಸರಿ. ಜಿಲ್ಲಾಧಿಕಾರಿ ಆಫೀಸಿಗೂ ಹೋಗಿದ್ದೆ ಸರ್ ನಾವು. ಜಿಲ್ಲಾಧಿಕಾರಿ ಅವರು ಹತ್ರಕ್ಕೂ ಹೋಗಿದ್ದು ನಾವು.
ಹ್ಞೂ ಹ್ಞೂ. ಏನಂದರು?
ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು.
ಹಾಂ,
ನಾವು ಅದೇ ರೀತಿ ಕಂಪ್ಲೇಂಟ್ ಕೊಟ್ಟಿತ್ತು. ಕಂಪ್ಲೇಂಟ್ ಕೊಟ್ಟರೆ ಏನೂ ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್,
ಸಿಕ್ಕಿಲ್ಲ. ಜಿಲ್ಲಾಧಿಕಾರಿಗಳು ಹೇಳಿದ್ರು ಕೂಡ ಕಂಪ್ಲೇಂಟ್ ಕೊಟ್ಟರು, ಏನೂ ಆಗಲಿಲ್ಲ.
ಆಗಿಲ್ಲ ಸರ್.
ಜಿಲ್ಲಾಧಿಕಾರಿಗಳ ಹೆಸರೇನು?
ಜಿಲ್ಲಾಧಿಕಾರಿ ಅವ್ರು ಲೇಡೀಸು ಸರ್, ಅದು ಹೆಸರು ನನಗೆ ಗೊತ್ತಿಲ್ಲ.
ಓಕೆ, ಆಯಿತು
ಅಲ್ಲಿ ಆಫೀಸ್ಗೆ ಹೋಗಿದ್ದು ಕಾಪಿ ಶೈಲಜಾ ಶೆಟ್ಟಿ ಅವರು, ನಾವು ಎಲ್ಲ ಒಟ್ಟಿಗೆ ಹೋಗಿತ್ತು ಸರ್.
ಆಯಿತು, ತಗೊಳ್ಳಿಲ್ಲ. ಆಯಿತು, ಈಗ ಸುದ್ದಿ ಪ್ರಸಾರ ಆದ್ಮೇಲಿಂದ ತಗೋತಾರ ಅಥವಾ ಒಂದು ನಾಲ್ಕೈದು ಹೆಣ ಬಿದ್ದ ಮೇಲೆ ತಗೋತಾರ, ಆಮೇಲಿಂದ ಬಂದು ಟೋಪಿ ಕೆಳಗಡೆ ತೆಗೆ ಇಟ್ಬಿಟ್ಟು ಸೈಲೆಂಟಾಗಿ ನಿಂತ್ಕೋತಾರ ಶ್ರದ್ಧಾಂಜಲಿ ಮಾಡೋಕ್ಕೆ ನೋಡೋಣ. ನಿಮಗೆ ತೊಂದರೆ ಆಗ್ತಿದೆ ಅಂದರೆ ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅಂದಮೇಲೆ ಯಾವ್ದ್ರಿ ಇದು ಪೊಲೀಸ್ ಇಲಾಖೆ, ಯಾವ್ದ್ರಿ ಸಿಸ್ಟಮ್ ಇದು?
ಸರಿ.
ಸಿದ್ದರಾಮಯ್ಯ ಬರೇ ಮೊನ್ನೆ ಸುಗ್ರೀವಾಜ್ಞೆ ಹೊರಡಿಸ್ತಾ ಇದ್ರೆ ಮನೆ ಹತ್ರ ಹೋಗಿ ದಬ್ಬಾಳಿಕೆಯಿಂದ ಹಣ ಕಿತ್ಕೊಳಕ್ಕೆ ಹೋಗಬಾರ್ದು ಅಂತ ಹುಡ್ಕೊಂಡು ಹುಡ್ಕೊಂಡು ಇನ್ನೂ ಬರ್ತಾ ಇದ್ದಾರೆ. ಯಾವ ಧೈರ್ಯದಲ್ಲಿ ಬರ್ತಾ ಇದ್ದಾರೆ ಇವರು ಅಂತ? ಏನು ಮಂಡಿ ಊರ್ ಬಿಡ್ತಾ ಇಡೀ ಸರ್ಕಾರನೇ ಮಂಡಿ ಊರ್ ಬಿಡ್ತಾ?
ರಾಜಿ
ಸಿದ್ದರಾಮಯ್ಯನವರ ಏನು ಕಾನೂನು ಬರೀ ಪೇಪರ ಒಡೆ ಒಡೆ ಕಟ್ಟಿ ಬಿಸಾಕಂತ ಇದಾಗೋಯ್ತಾ ಅಂತ? ಹಾಂ, ಆಯಿತು.
ರಾಜಿ ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಸ್ಟೇಷನಲ್ಲಿ.
ಇನ್ಮೇಲೆ ಏನು ಹೇಳಿ?
ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸ್ಟೇಷನಲ್ಲಿ.
ಹ್ಞೂ, ಅಂದರೆ ನಿಮಗೆ ಲೆಕ್ಕ ಕೊಡೋಕೆ ರೆಡಿ, ಕೊಡ್ಸೋಕೆ ರೆಡಿ ಇಲ್ಲ.
ಹಾಂ, ಎರಡು ಸರಿ ನನಗೂ ಫೋನ್ ಮಾಡಿದರು. ನಮಗೆ ಒಂದು ಸರಿ ನಮ್ಮ ಸಂಬಂಧ ಸಂಬಂಧಿಕರು ಒಬ್ಬರು ತೀರೋದ್ರು, ನಾವು ಹೋಗೋಕ್ಕಾಗಲಿಲ್ಲ.
ಹ್ಞೂ
ಮತ್ತೆ ಇನ್ನೊಂದು ಸರಿ ಬಂದಾಗ ಇನ್ನೊಂದು ಸರಿ ಫೋನ್ ಮಾಡಿದ್ರು. ಇನ್ನೊಂದು ಸರಿ ಇವಳಿಗೆ ಹುಷಾರಿರಲಿಲ್ಲ.
ಹ್ಞೂ
ಹುಷಾರಿಲ್ಲ ಸರ್, ಬರೋಕ್ಕಾಗೋದಿಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆಮೇಲೆ ಕೇಸ್ನೇ ನಮಗೆ ಏನು ಗೊತ್ತಿಲ್ಲದೇ ಇದು ಮಾಡಿ ಹಾಕಿದ್ದಾರೆ ಕೇಸ್ನೇ.
ಏನು ಕೇಸ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಕೇಸ್ ಕ್ಲೋಸ್ ಮಾಡಿದ್ದಾರೆ ಸರ್.
ಎಂಥ ಪೊಲೀಸರಪ್ಪ, ಸಬಾಷ್! ನಿಮ್ಮಂಥ ಪೊಲೀಸರು karnataka ಜನತೆಗೆ ಧನ್ಯ. ಆಯಿತು, ಈಗ ಸರಿ, ಇನ್ನೊಂದ್ಸಲ ಕಂಪ್ಲೇಂಟ್ ಕೊಡಿ, ಇಲ್ಲ ಅಂದರೆ ಕೋರ್ಟಿಂದ ಏನಾದ್ರು ಒಂದು ಕಂಪ್ಲೇಂಟ್ ಮಾಡ್ಸೋಕೆ ಟ್ರೈ ಮಾಡುವ.
ಸರಿ ಸರ್.
ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ, ಇಲ್ಲ ಇವರು ಕಮ್ ಇಲ್ಲ ಎಸ್ ಪಿ ಹತ್ರ ಹೋಗಿ, D Y S P S P ಹತ್ರ ಒಂದ್ಸಲ ಹೋಗಿ ಸರ್. ಯಾವುದಕ್ಕೂ ತಗೊಳ್ಳಿಲ್ಲ ಅಂತಂದಾಗ ಮತ್ತೆ ನನಗೊಂದು ಫೋನ್ ಮಾಡಿ, ನಾನು ಈ ಸುದ್ದಿ ಪ್ರಸಾರ ಮಾಡ್ತೀನಿ, ಅವ್ರ ಹತ್ರ ಕೂಡ ನಾನು ಮಾತಾಡ್ತೀನಿ.
ಅದಕ್ಕೆ ಈಗ ಸರಿ ಸರ್, ಸರಿ.
ಹ್ಞೂ, ಯಾವುದಕ್ಕೆ ಹೆದರ್ಬೇಡಿ, ಯಾವುದೇ ಕಾರಣಕ್ಕೂ ವಿಡಿಯೋ ವಿಡಿಯೋಗಳು ಮಾತ್ರ ಮಾಡ್ಕೊಳ್ಳಿ, ಇದು ಸಾಕ್ಷಿಗಳು ಬೇಕು. ಇಷ್ಟೆಲ್ಲ ಆದರೂ ಕೂಡ ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ ತೊಗೊಳ್ತಿಲ್ಲ ಅಂದಮೇಲೆ ನಿಮ್ಮ ನೀವು ನೀವು ನಿಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಅವರೇ ಜವಾಬ್ದಾರಿ.
ವಿಡಿಯೋ ಸಾಕ್ಷಿ ಆಗೋದಿಲ್ವಂತೆ ಸರ್ ಸ್ಟೇಷನಲ್ಲಿ ಹೇಳೋದು.
ಮತ್ತೇನು ಇನ್ನೇನು ಸಾಕ್ಷಿ ಬೇಕಂತ ಹಂಗಾರೆ?
ಹಾಂ, ಯಾರಾದ್ರು ಸಾಕ್ಷಿ ಹೇಳೋರು ಇದ್ದಾರಾ ಅಂತ ಕೇಳ್ತಾರೆ. ವಿಡಿಯೋ ಸಾಕ್ಷಿ ಆಗೋದಿಲ್ಲ.
ಅಲ್ಲೇ ಮಾಡಿಸ್ಕೊಂಡವ್ರು ನೀವೇ ಅಲ್ವಪ್ಪ, ನಿಮ್ಮನ್ನ ಬಿಟ್ಟರೆ ಇನ್ಯಾರು ಸಾಕ್ಷಿ? ವಿಡಿಯೋ ಸಾಕ್ಷಿ ಅದು ಇನ್ಯಾವ್ದು ಬೇಕು? ಯಾರು ಅನ್ಎಜುಕೇಟೆಡ್ ಅವನು, ಯಾರನ್ನು ಪೊಲೀಸ್ ಅವನು?
ಹಾಗಂತ ಕೇಳಿದ್ರು ಸರ್ ಸ್ಟೇಷನಲ್ಲಿ. ಆಮೇಲೆ ನಮ್ಮ ಮಕ್ಕಳಿದ್ದಾರೆ ಸರ್, ಸಣ್ಣ ಸಣ್ಣ ಮಕ್ಕಳು.
ಹ್ಞೂ
ಆ ಮಕ್ಕಳು ಮಕ್ಕಳು ಹೇಳ್ತಾರೆ ಸರ್, ನಮ್ಮ ಮಕ್ಕಳಿಗೆ ಗೊತ್ತು, ಮಕ್ಕಳು ಹೇಳ್ತಾರೆ ಸರ್ ಅಂತಂದರೆ ಮಕ್ಕಳ ಸಾಕ್ಷಿ ಆಗೋದಿಲ್ಲ ಅಂತ.
ಹ್ಞೂ ಹ್ಞೂ ಅಂದರೆ ನೀವು ಹೊಡೆಸ್ಕೊಂಡ್ರೆ ನೀವು ಕಂಪ್ಲೇಂಟ್ ಕೊಡೋಂಗಿಲ್ಲ, ನೀವು ನಿಮ್ಮ ಹೆಂಡತಿ ಮಕ್ಕಳು ಸಾಕ್ಷಿಗೆ ಹೇಳಿ ಕೇಳಂಗಿಲ್ಲ, ಮತ್ತು ಇನ್ಯಾರು ಹೇಳಬೇಕು? ಅವ್ರಿಗೆ ಹೇಳಿ, ಇನ್ಯಾರು ಹೇಳಬೇಕು ಕೇಳಿ, ಇನ್ಯಾರು ಹೇಳಬೇಕು ಅದು ಅವ್ರ ಹತ್ರನೇ ಹೇಳ್ಸಸುವ.
ವಿಡಿಯೋ ವಿಡಿಯೋ ಸಾಕ್ಷಿ ಆಗೋದಿಲ್ಲ ಅಂತ ಹೇಳಿದ್ರೆ ನಾನು ಏನು ಹೇಳೋದು ಸರ್?
ಹ್ಞೂ ಹ್ಞೂ ಆ ಪೊಲೀಸ್ ಅವ್ರು ಯಾರವರು, ಅವ್ರ ಹೆಸರೇನಾದ್ರು ಗೊತ್ತಾ?
ಅವರ ಹೆಸರು ಎಂಥದ್ದು,
ಆಯಿತು, ಸ್ಟೇಷನ್ ಅಲ್ವಾ? ನಾರಾಯಣ ನಾರಾಯಣ ಏನದು ಸ್ಟೇಷನ್ ಹೆಸರು?
ಶಂಕರ್ ನಾರಾಯಣ ಸ್ಟೇಷನ್ ಸರ್.
ಶಂಕರನಾರಾಯಣ ಹೆಸರು ಮಾತ್ರ ಚೆನ್ನಾಗಿದೆ. ಸತ್ತ ಮೇಲೆ ಬಂದು ಪ್ರೆಸ್ ಮೀಟ್ ಮಾಡೋದಲ್ಲ ನೀವು.
ಅಂಗವಿಕಲ ಅಂಗವಿಕಲ ಸರ್, ಅಂಗವಿಕಲೆ ಅವರು.
ಯಾರು?
ಮಿಸಸ್, ನಮ್ಮ ಮಿಸ್ಸಸ್ ಅದೇ ಹೊಡೆದಿರೋದು ಅಂಗವೈಕಲ್ಯಗೆ.
ಓ, ಅಂಗವೈಕಲ್ಯಗೆ. ಹ್ಞೂ ಹ್ಞೂ
ಹೌದು ಸರ್.
ಆಯಿತು, ನಾನು ಸಂಬಂಧಪಟ್ಟಂಗೆ ಮಾತಾಡ್ತೀನಿ ಬಿಡಿ. ಹಾಂ, ನಿಮ್ಮ ನಂಬರ್ ಹೇಳಿ.
ಓಕೆ.
ಯಾರಾದರೂ ನಿಮಗೆ ನೇರವಾಗಿ ಫೋನ್ ಮಾಡಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿಸೋರು ಇದ್ದರೆ ನಿಮ್ಮ ನಂಬರ್ ಹೇಳಿ ಹಂಗೇನೆ.
ಹೌದು. ನನ್ನ ನಂಬರ್ ಅದೇ ಈಗ ಫೋನ್ ಮಾಡಿದ್ರಲ್ಲ ಸರ್, ಅದೇ number seven eight nine
ಹೇಳಿ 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 ಹೇಳಿ. Seven eight nine
two three one
ಹಾಂ
five two six zero
five two six zero.
six.
Okay, ಯಾರಾದರೂ ನಿಮ್ಮ ಪ್ರಾಬ್ಲಮ್ಗೆ ಸಾಲ್ವ್ ಮಾಡೋದಕ್ಕೆ ಮುಂದೆ ಬಂತು ಅಂದರೆ, ಇದೇ ಧರ್ಮಸ್ಥಳ ಸಂಘದಲ್ಲಿ ಯಾರಾದರೂ ಇದ್ದರೆ, ನಮ್ಮ ಸಂಘ ತುಂಬ ಚೆನ್ನಾಗಿದೆಪ್ಪ, ಒಳ್ಳೇದಾಗಿದೆ, ಜನ ಎಲ್ಲ ಉದ್ಧಾರ ಆಗ್ತಿದ್ದಾರೆ ಅಂತ ಅನ್ನೋರಿದ್ದರೆ ಬರಲಿ.
ಹೌದು ಸರ್.
ಓಕೆನಾ? ನಿಮ್ಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ಲಿ. ಅಕಸ್ಮಾತ್ ನಿಮ್ಗಾಗಿರುವಂಥ ಲೆಕ್ಕನ ಅವ್ರು ಕೊಡೋದಕ್ಕೆ ಹೇಳಿ.
ಅದಕ್ಕೆ ಮೊನ್ನೆ
ಆಮೇಲೆ ನಿಮ್ಗೆ ಕೊಡೋದ್ನಲ್ಲ ಸೋಡಾ ಬಾಟ್ಲಲ್ಲಿ, ಅವ್ನು ಸಂಘದಲ್ಲಿ ಇದ್ದಾರಾ ಅಥವಾ ಯಾರವನು?
ಹೌದು ಸರ್, ಸಂಘದಲ್ಲಿ ಈಗ ಒಂದು ತಿಂಗಳ ಹಿಂದೆ ಸೇರಿರೋದು ಸರ್ ಅವರು, ಮಂಜುನಾಥ ಅಂತ.
ಓ ಓ ಸಂಘದ, ಹಾಂ, ಅದೇ ಕಾರವಾರ ಕಡೆಯವರೇನಾ?
ಜನ ಇಲ್ಲ. ಹಾಂ, ಇದೆ ಇಲ್ಲಿ ಅವರೇ, ಇಲ್ಲಿ ಇದೇ ಗ್ರಾಮದವರೇ.
ಹ್ಞೂ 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 ಆಯಿತು, ಅದಕ್ಕೆ ಹೆದರಬೇಡಿ.
ಹಾಂ
ಹೋರಾಟ ಮಾಡೋಕ್ಕೆ ನುಗ್ಗಿದ್ರೆ ಮಾಡಿ. ಸೊ ಅಂಥ ಸಮಯ ಬಂದರೆ ಎಲ್ಲ ವೀಡಿಯೋ ಮಾಡಿ ಕಳಿಸಿ.
ಹಾಂ
ಅದು ಯಾರು ಪೊಲೀಸು ಅನ್ಎಜುಕೇಟೆಡ್ ನಮಗೆ ವೀಡಿಯೋ ಸಾಕ್ಷಿ ಇಲ್ಲ ಅಂತ ಹೇಳಿದ್ರಲ್ಲ, ಇನ್ನೇನು ಸಾಕ್ಷಿ ಬೇಕು ಅಂತ ನಾವು ಕೇಳ್ತೀವಿ. ಹಾಂ, ಮಾಡಿ ಮಾಡಿ.
ಸರಿ ಸರಿ ಸರಿ.